ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ವಾರದ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಷ್ಟು ಬಹಳಷ್ಟು ಕುತೂಹಲ ಇರುತ್ತೆ. ನಾನು ಇವತ್ತು 27/1/2019ರಿಂದ 2/2/2019ರವರೆಗಿನ ರಾಶಿ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ನಿಮಗೆ ಮುಂದಿನ ವಾರ ನಿಮ್ಮ ದಿನಗಳಲ್ಲಿ ಹೇಗಿರುತ್ತೆ, ಯಾವ ದಿನ ನಿಮಗೆ ಶುಭ ಮತ್ತು ಯಾವ ರೀತಿಯ ಕಷ್ಟಗಳನ್ನು ನೀವು ಎದುರಿಸಬೇಕಾಗತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಂಹ ರಾಶಿಯವರ ಬಗ್ಗೆ ಈ ವಾರದ ವಾರ ಭವಿಷ್ಯವನ್ನು ತಿಳಿಯೋಣ. ಸಿಂಹ ರಾಶಿಯವರಿಗೆ ಈ ವಾರ ಸ್ವಲ್ಪ ಮಿಶ್ರ ಫಲ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಪಂಚಮ ಶನಿ ಕಾಟದಿಂದಾಗಿ ಸದ್ಯ ನಿಮ್ಮ ಸ್ಥಿತಿಯು ನಷ್ಟಗಳನ್ನು ಮತ್ತು ಆರೋಗ್ಯದಲ್ಲಿ ಏರುಪೇರುಗಳನ್ನು ಸಹ ನೀಡುತ್ತದೆ. ಇದು ಅಷ್ಟೇ ಅಲ್ಲದೆ ಬಾಳ ಸಂಗಾತಿಯ ಜೊತೆ ಭಿನ್ನಾಭಿಪ್ರಾಯ ಸಹ ಸೃಷ್ಟಿಯಾಗಲಿದೆ. ಶನೀಶ್ವರನು ಕರ್ಮ ದೋಷಗಳಿಗೆ ಬಡ್ಡಿ ಸಹಿತವಾಗಿ ಸದ್ಯ ಪ್ರಾರಬ್ಧ ನಿರ್ಮಿಸುವ ಶುಕ್ರನ ನಕ್ಷತ್ರದಲ್ಲಿ ಪ್ರತಿಷ್ಠಾಪನೆಯಾಗಿದ್ದಾನೆ. ಹನುಮಾನ್ ಚಾಲೀಸವನ್ನ ನೀವು ಸದಾ ಓದುವುದರಿಂದ ನಿಮಗೆ ಈ ಶನಿಯ ಕಾಟ ಸ್ವಲ್ಪ ತಪ್ಪಬಹುದು. ಕರಿ ಎಳ್ಳನ್ನ ನಿಂಬೆ ಹಣ್ಣಿನ ಅರ್ಧ ಭಾಗಕ್ಕೆ ಸಕ್ಕರೆ ಲೇಪಿಸಿ ಪ್ರತ್ಯೇಕ ಯಾರೂ ತುಳಿಯದ ಎರಡು ಭಿನ್ನ ಗಿಡಗಳ ತಳದಲ್ಲಿ ಇಟ್ಟು ನೀಲಾಂಜನ ಸಭಾಭಾಸ ಎನ್ನುವ ಶನಿಯ ಸ್ತೋತ್ರವನ್ನ ಮತ್ತು ಸೂರ್ಯ ಮಂತ್ರವನ್ನ ಪಠಿಸುತ್ತಾ ಬನ್ನಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತದೆ ಹಾಗೂ ಶನಿಯ ಕಾಟದಿಂದಾದ ನಿಮ್ಮ ಪರಿಸ್ಥಿತಿಯು ಸಹ ಸ್ವಲ್ಪ ಒಳ್ಳೆಯ ಸ್ಥಿತಿಗೆ ಬರುತ್ತದೆ. ನಿಮ್ಮ ನಷ್ಟಗಳು ಸಹ ಮುಂದಿನ ವಾರದಲ್ಲಿ ಕಡಿಮೆಯಾಗಲಿದ್ದು, ನಿಮ್ಮ ಬಾಳ ಸಂಗಾತಿಯ ಜೊತೆಗೆ ಅಭಿಪ್ರಾಯಗಳು ಸಹ ಬದಲಾಗಲಿದ್ದು, ಕುಟುಂಬ ಒಳ್ಳೆಯ ದಿಕ್ಕಿನಲ್ಲಿ ನಡೆಯಲಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.